ಎಲ್ಲರಿಗೂ ನಮಸ್ಕಾರ. Sathyapriya KGL 621 ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಾಗೂ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹೌದು, ಗಾದೆಗಳು ಈಗಾಗಲೇ ನೀವು ಒಂದು 26 ಸಂಚಿಕೆಗಳನ್ನು ಕೇಳಿದ್ದೀರಾ. ಈಗ ಗಾದೆಗಳನ್ನು ತಮಗೆ ತಿಳಿಸಲು ಅದರ ಅರ್ಥದೊಂದಿಗೆ ನಾನು ಸಿದ್ಧವಾಗಿದ್ದೇನೆ. ನೀವು ಕೇಳಲು ಸಿದ್ಧವಾಗಿರಿ. ಹಾಗೂ ಒಂದು ವಿಶೇಷವಾದ ಒಂದು ಗಾದೆ ನಿಮಗೆ ಹೇಳಲು ಇಷ್ಟಪಡುತ್ತೇನೆ. ನಾನು ನಿನ್ನೆ ಹೋಗುವಾಗ ದಾರಿಯಲ್ಲಿ ಒಂದು ಆಟೋ ನೋಡಿದೆ. ಆಟೋ ಹಿಂದೆ ಒಂದು ಸುಂದರವಾದ ಒಂದು ಗಾದೆ ರೀತಿ ಇರುವ ಎರಡು ವಾಕ್ಯಗಳು. ಅದು ತಾಯಿ ಹೇಳಿದ ಕಿವಿ ಮಾತು ಎಂದು ಬರೆದಿದ್ದಾನೆ. ಏನೆಂದು ಅಂದರೆ, ತಟ್ಟೆಯಲ್ಲಿ ಅನ್ನವಿಲ್ಲದಷ್ಟು ಬಡವನಾಗಬೇಡ ಹಾಗೂ ತಟ್ಟೆಯಲ್ಲಿ ಅನ್ನವನ್ನು ಬಿಡುವಷ್ಟು ಶ್ರೀಮಂತನಾಗಬೇಡ. ಅಂದರೆ ತಟ್ಟೆಯಲ್ಲಿ ಅನ್ನವನ್ನು ಬಿಡುವಷ್ಟು ಶ್ರೀಮಂತನೂ ಆಗಬೇಡ. ಹೌದು, ಎಷ್ಟು ಸುಂದರವಾಗಿದೆ ಹಾಗೂ ಎಷ್ಟು ಸಿಂಪಲ್ ಆದ ಈ ವರ್ಡ್ಗಳು ಎಷ್ಟು ಅರ್ಥ ತುಂಬಿದೆ ನೋಡಿ. ತಾಯಿ ಮಗನಿಗೆ ಹೇಳುವ ಒಂದು ಕಿವಿ ಮಾತು ಅಂದರೆ, ನೀನು ಅತಿ ಬಡವನೂ ಆಗಬೇಡ, ಅಂದರೆ ಊಟ ಮಾಡಲು ಗತಿ ಇಲ್ಲದಷ್ಟು ಬಡವನೂ ಆಗಬೇಡ, ಹಾಗೂ ಶ್ರೀಮಂತನಾಗು, ಆದರೆ ತಟ್ಟೆಯಲ್ಲಿ ಅನ್ನ ಬಿಡುವಷ್ಟು ಅಂದರೆ ಅಷ್ಟೊಂದು ನಿನಗೆ ಕೊಬ್ಬು ಬರಬಾರದು. ಅಂದರೆ ಅನ್ನ ದೇವರು ಎಂದು ಹೇಳುತ್ತಾರೆ. ಆದ್ದರಿಂದ ನೀನು ಎಷ್ಟೇ ಶ್ರೀಮಂತನಾದರೂ ಅನ್ನವನ್ನು ನೀನು ಬಿಡಬೇಡ ತಟ್ಟೆಯಲ್ಲಿ ಎಂದು. ಅಂದರೆ ಎಷ್ಟು ಹಳ್ಳಿಯಲ್ಲಿ ಈ ಸುಂದರವಾದ ಒಂದು ಗಾದೆ ಎಷ್ಟು ಚೆನ್ನಾಗಿ ಇದೆ ಅಲ್ಲವೇ? ಶ್ರೀಮಂತನಾದರೂ ನೀನು ಅನ್ನವನ್ನು ತಟ್ಟೆಯಲ್ಲಿ ಬಿಡಬೇಡ, ಹಾಗೂ ನೀನು ಬಡವನಾದರೂ ತಟ್ಟೆಯಲ್ಲಿ ಅನ್ನ ಇಲ್ಲದಷ್ಟು ಬಡವನಾಗಬೇಡ ಎಂದು ತಾಯಿ ಹೇಳುತ್ತಾಳೆ. ಗಾದೆಗಳನ್ನು ಅದರ ಅರ್ಥದೊಂದಿಗೆ ತಿಳಿದುಕೊಳ್ಳೋಣ. ಕಾಲಿದ್ದವನಿಗೆ ಓಟ, ಕಣ್ಣಿದ್ದವನಿಗೆ ನೋಟ. ಹೌದು, ಕೈಕಾಲು ಗಟ್ಟಿ ಇರೋವರೆಗೂ ನಾವು ಎಲ್ಲಿ ಬೇಕಾದರೂ ಓಡಾಡಬಹುದು. ಹಾಗೂ ಕಣ್ಣಿನ ದೃಷ್ಟಿ ಚೆನ್ನಾಗಿರುವವರೆಗೂ, ಅಂದರೆ ವಯಸ್ಸಾಗುವವರೆಗೂ ಕಣ್ಣಿನ ದೃಷ್ಟಿ ಚೆನ್ನಾಗೇ ಇರುತ್ತೆ. ಕಣ್ಣು ಚೆನ್ನಾಗಿದ್ದರೆ ನಾವು ಇಡೀ ಪ್ರಪಂಚವನ್ನು, ಸುಂದರವಾದ ದೃಶ್ಯಗಳನ್ನು ಎಲ್ಲವನ್ನೂ ಸವಿಯಬಹುದು ಅಲ್ಲವೇ? ಆದುದರಿಂದ ಕಾಲು ಗಟ್ಟಿ ಇರುವಾಗಲೇ ನೀವು ಎಲ್ಲೆಲ್ಲಿ ಹೋಗಬೇಕು, ಟೂರ್ ಹೋಗಬೇಕು, ಯಾವ ದೇವಸ್ಥಾನಕ್ಕೆ ಹೋಗಬೇಕು, ಏನೇನು ಮಾಡಬೇಕು ಎಲ್ಲವನ್ನೂ ಮಾಡಿಕೊಳ್ಳಿ. ಕಣ್ಣಿನ ನೋಟ ಅಂದರೆ ಕಣ್ಣಿನ ದೃಷ್ಟಿ ಚೆನ್ನಾಗಿರೋವರೆಗೂ ಇಡೀ ಪ್ರಪಂಚವನ್ನು, ದೇವರ ಧ್ಯಾನವನ್ನು, ದೇವಸ್ಥಾನಗಳಿಗೆ ಹಾಗೂ ಪ್ರವಾಸಗಳಿಗೆ ಎಲ್ಲೆಲ್ಲಿ ಸುಂದರವಾದ ಜಾಗಗಳಿರುತ್ತೋ ಅಲ್ಲೆಲ್ಲ ಹೋಗಿ ಆನಂದ ಪಡೆಯಿರಿ ಎನ್ನುವುದು ಈ ಒಂದು ಗಾದೆ. ಏನೆಂದರೆ, ಕಾಲಿರೋವರೆಗೂ ಆಟ, ಕಣ್ಣು ಇರೋವರೆಗೂ ನೋಟ. ಅರ್ಧ ಕಲಿತವನು ಅಬ್ಬರ ಹೆಚ್ಚು. ಹೌದು, ಈ ಅಲ್ಪಜ್ಞಾನಿ ಮಹಾಗರ್ವಿ ಎಂದು. ಅಂದರೆ ಅವರಿಗೆ ಪೂರ್ತಿ ಜ್ಞಾನ ಇರುವುದಿಲ್ಲ, ಅಲ್ಪ ಸ್ವಲ್ಪ ಕಲಿತಿರುತ್ತಾನೆ. ಅವನೇನು ಕೊಳ್ಳುತ್ತಾನೆ, ಬುದ್ಧಿವಂತ, ಬೇರೆಯವರೆಲ್ಲ ದೊಡ್ಡರು ಎಂದು ತಿಳಿದುಕೊಳ್ಳುತ್ತಾನೆ. ಅಂದರೆ ಇಂಗ್ಲೀಷ್ನಲ್ಲಿ ಹೇಳ್ತಾರೆ ಹಾಫ್ ಬಾಯ್ಲ್ಡ್ ಎಗ್ ಎಂದು. ಅಂದರೆ ಅವನು ಅಂಧ ಮೊಟ್ಟೆ ಎಂದು. ಅಂದರೆ ಅವರಿಗೆ ಪೂರ್ತಿ ಜ್ಞಾನ ಇರುವುದಿಲ್ಲ. ಅವನೇನು ತಿಳಿದುಕೊಳ್ಳುತ್ತಾನೆ, ಬಾವಿಯ ಕಪ್ಪೆ ಹಾಗೆ ಇರುತ್ತಾನೆ, ಬಾವಿಯೇ ಸಮುದ್ರ ಎಂದು ತಿಳಿದುಕೊಳ್ಳುತ್ತಾನೆ. ಅವನು ಎಂದೂ ಬಾವಿಯಿಂದ ಆಚೆ ಬಂದಿರುವುದಿಲ್ಲ. ಅವನಿಗೆ ಪ್ರಪಂಚವೇ ಆ ಬಾವಿ ಆಗಿರುತ್ತೆ. ಅವನೇನು ಕೊಳ್ಳುತ್ತಾನೆ, ಈ ಪ್ರಪಂಚವೇ ಈ ಬಾವಿ ಎಂದು ತಿಳಿದುಕೊಳ್ಳುತ್ತಾನೆ. ಆದುದರಿಂದ ಅವನು ಬಾಯಿಗೆ ಬಂದಾಗೆ ಎಲ್ಲರಿಗೂ ಬುದ್ಧಿ ಕಲಿಸಲು ಹೋಗುತ್ತಾನೆ. ಆಗ ಜನ ಅವನನ್ನು ನೋಡಿ ನಗುತ್ತಾರೆ, ಇವನು ಅಲ್ಪಜ್ಞಾನಿ ಎಂದು. ಅಂದರೆ ಅಲ್ಪಜ್ಞಾನಿ ಇರುವಿಗೆ ಅಬ್ಬರ ಜಾಸ್ತಿ, ಅಂದರೆ ಮಾತನಾಡುವುದು ಜಾಸ್ತಿ, ವಿಷಯ ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಾರೆ. ಅವರಿಗೆ ಆದಷ್ಟು ಜನ ದೂರ ಹೋಗುತ್ತಾರೆ ಹಾಗೂ ಅವನ ಬುದ್ಧಿಯನ್ನು ನೋಡಿ ನಗುತ್ತಾರೆ. ಆದ್ದರಿಂದ ಅಲ್ಪಜ್ಞಾನಿ ಅಬ್ಬರ ಹೆಚ್ಚು ಎಂಬುದೇ ಈ ಒಂದು ಗಾದೆಯ ಅರ್ಥ. ದೊಡ್ಡವರು ಹೇಳಿದ ಹಾಗೆ ಮಾಡು, ಆದರೆ ಅವರು ಮಾಡಿದ ಹಾಗೆ ನೀನು ಮಾಡಬೇಡ. ಹೌದು, ನಿಮಗೂ ಈ ಮಾತು ಹಾಗೂ ಈ ವಿಷಯ ನಿಮಗೆ ಅನುಭವಕ್ಕೆ ಬಂದೇ ಇರುತ್ತೆ. ದೊಡ್ಡವರು ದೊಡ್ಡ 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 ಮಾತುಗಳು ಹೇಳುತ್ತಾರೆ, ನೀನು ಸಿಗರೇಟ್ ಕುಡಿಬೇಡ, ಆಮೇಲೆ ಮದ್ಯಪಾನ ಮಾಡಬೇಡ, ಕೆಟ್ಟವರ ಜೊತೆ ಸೇರಬೇಡ ಎಂದು ಇಲ್ಲ ಸಲ್ಲದ ಬುದ್ಧಿವಾದ ಎಲ್ಲವನ್ನೂ ಹೇಳುತ್ತಾರೆ. ಅವರು ಅದನ್ನು ಪಾಲಿಸುತ್ತಾರೆಯೇ? ಇಲ್ಲ. ಅವರೇ ಸಾಯಂಕಾಲ ಆದರೆ ಕುಡಿಯುತ್ತಾರೆ, ಮದ್ಯಪಾನ ಮಾಡುತ್ತಾರೆ ಹಾಗೂ ಸಿಗರೇಟ್ ಸೇದುತ್ತಾರೆ, ಇಲ್ಲ ಸಲ್ಲದ ಕೆಲಸಗಳೆಲ್ಲ ಮಾಡುತ್ತಾರೆ. ಅಂದರೆ ಮಾತು ಬರೀ ಹೇಳೋದಕ್ಕೆ ಅಷ್ಟೇ, ಅವರು ಅದನ್ನು ಪಾಲಿಸುವುದಿಲ್ಲ. ಆದುದರಿಂದ ದೊಡ್ಡವರು ಹೇಳಿದ ಮಾತು ಕೇಳಬೇಕು ಅಷ್ಟೇ. ಆದರೆ ಅವರು ಕುಡಿಯುತ್ತಾರೆ, ಅವರು ಕೆಟ್ಟ ಕೆಲಸ ಮಾಡುತ್ತಾರೆ ಎಂದು ನಾವು ಮಾಡಬಾರದು. ಹಾಗೆ ಈ ಒಂದು ಗಾದೆಯ ಅರ್ಥ ಏನೆಂದರೆ, ದೊಡ್ಡವರು ಹೇಳಿದ ಹಾಗೆ ಮಾಡಬೇಕು. ನಾವು ಅವರು ಒಳ್ಳೆಯದನ್ನು ಹೇಳಿದರೆ ಕೇಳಬೇಕು. ಆದರೆ ಅವರು ಕೆಟ್ಟ ಗುಣ, ಅವರ ಕೆಟ್ಟ ಕೆಲಸಗಳು ಮಾಡುತ್ತಿದ್ದಾರೆ, ಅದನ್ನು ನೋಡಿ ನಾವು ಅದನ್ನು ಮಾಡುವುದು ತಪ್ಪು ಎಂಬುದೇ ಈ ಒಂದು ಗಾದೆಯ. ಗಿಡವಾಗಿ ಬಗ್ಗಿದ್ದು ಮರವಾಗಿ ಬಗ್ಗೀತೆ. ಹೌದು, ನಾವು ಯಾವುದೇ ಒಂದು ಬಳ್ಳಿ ಆಗಲಿ ಒಂದು ಗಿಡವಾಗಲಿ ಅದನ್ನು ಒಂದು ಸಣ್ಣ ಗಿಡವಾಗಿರುವಾಗಲೇ ಅದನ್ನು ಬಗ್ಗಿಸಬೇಕು. ಅದು ದೊಡ್ಡದಾದ ಮೇಲೆ ಅದನ್ನು ಬಗ್ಗಿಸಲು ಸಾಧ್ಯವೇ ಆಗುವುದಿಲ್ಲ. ಆದುದರಿಂದ ಗಿಡ ಇರುವಾಗಲೇ, ಬಳ್ಳಿಯಾಗಲಿ ಗಿಡವಾಗಲಿ, ಅದನ್ನು ಯಾವ ರೀತಿ ನಾವು ಬಳ್ಳಿ ಹಬ್ಬಿಸಬೇಕೆಂದು ತಿಳಿದುಕೊಂಡು ಅದನ್ನು ಹಬ್ಬಿಸಬೇಕು. ಅಂದರೆ ಈ ಗಾದೆಯ ಅರ್ಥ ಏನೆಂದರೆ, ನಾವು ಮಕ್ಕಳು ಚಿಕ್ಕವರು ಇರುವಾಗಲೇ ಅವರಿಗೆ ಒಳ್ಳೆಯ ನಡತೆ, ತಿಳುವಳಿಕೆ, ನಡವಳಿಕೆಯನ್ನು ಹೇಳಿಕೊಡಬೇಕು. ಅದನ್ನು ಬಿಟ್ಟು ಅವರು 15-20 ವರ್ಷ ಆದ ಮೇಲೆ ನೀನು ಮಾಡುವುದು ಸರಿಯಲ್ಲ, ನೀನು ಹೀಗೆ ಮಾಡು ಹಾಗೆ ಮಾಡು ಅಂದರೆ ಅವರು ಕೇಳುತ್ತಾರೆಯೇ? ಇಲ್ಲ. ಆದುದರಿಂದ ನಾವು ಚಿಕ್ಕ ಮಕ್ಕಳು ಇರುವಾಗಲೇ ಅವರಿಗೆ ಬುದ್ಧಿ ಕಲಿಸಬೇಕು. ಅದಕ್ಕೆ ಹೇಳುತ್ತಾರೆ, ತಾಯಿಯೇ ಪ್ರಥಮ ಗುರು ಎಂದು. ತಂದೆ ತಾಯಿ ಇಬ್ಬರೂ ಸಹ ಮಕ್ಕಳಿಗೆ ಒಳ್ಳೆಯ ಬುದ್ಧಿ ಕಲಿಸಿದರೆ ಅವರು ದೊಡ್ಡವರಾದ ಮೇಲೆ ಅದನ್ನೇ ಅನುಸರಿಸುತ್ತಾರೆ. ಅದನ್ನು ಬಿಟ್ಟು ಅವರಿಗೆ ಮುದ್ದು ಮುದ್ದು ಮಾಡಿ ಅವರಿಗೆ ಕೆಟ್ಟ ಗುಣಗಳು, ಕೈ ತುಂಬ ಹಣ ಕೊಟ್ಟು ಕೆಟ್ಟ ಒಂದು ಅಭ್ಯಾಸಗಳು ರೂಢಿಸಿಕೊಂಡರೆ ನಂತರ 20-25 ವರ್ಷ ಆದ ಮೇಲೆ ಅವರು ನಮಗೆ ತಿರುಗಿ ಮಾತನಾಡುತ್ತಾರೆ ಹಾಗೂ ಅವರು ನಮ್ಮ ಮಾತು ಕೇಳುವುದಿಲ್ಲ. ಹೆಚ್ಚಿಗೆ ಮಾತಾಡಿದರೆ ತಂದೆ ತಾಯಿಗಳಿಗೆ ಹೊಡೆಯಲು ಬರುತ್ತಾರೆ. ಎಷ್ಟೋ ನಾವು ದಿನ ಬೆಳಗ್ಗೆ ನೋಡುತ್ತಾ ಇರುತ್ತೇವೆ, ಆಸ್ತಿಗಾಗಿ ತಂದೆ ತಾಯಿಗೆ ಕೊಲೆ ಮಾಡಿ ಸಾಯಿಸುತ್ತಾರೆ. ಈ ರೀತಿ ಪ್ರಕರಣಗಳು ತುಂಬ ನಡೆಯುತ್ತೆ. ಆದ್ದರಿಂದ ಮಕ್ಕಳಿಗೆ ಚಿಕ್ಕವರು ಇದ್ದಾಗಲೇ ನಾವು ಬುದ್ಧಿ ಕಲಿಸಬೇಕು, ಒಳ್ಳೆಯ ನಡತೆಯನ್ನು ಕಲಿಸಬೇಕು. ಅದನ್ನು ಬಿಟ್ಟು ದೊಡ್ಡವರಾದ ಮೇಲೆ ನಾವು ಕಲಿಸಲು ಸಾಧ್ಯವೇ ಇಲ್ಲ. ಆದ್ದರಿಂದ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಎಂಬ ಈ ಒಂದು ಗಾದೆಯ ಅರ್ಥ. ಇದೊಂದು ಒಳ್ಳೆಯ ಗಾದೆ ನೋಡಿ. ಶಿವ ಅರಿಯದ ಸಾವಿಲ್ಲ, ಮನಸ್ಸು ಅರಿಯದ ಪಾಪವಿಲ್ಲ. ಹೌದು, ನಾವು ಏನು ಪಾಪ ಮಾಡುತ್ತೆ ಎಂದು ನಮಗೆ ಗೊತ್ತಿರುತ್ತೆ. ಅದೇ ರೀತಿ ಶಿವ ಪರಮಾತ್ಮನಿಗೂ ಗೊತ್ತಿರುತ್ತೆ ಇವನ ಸಾವು ಯಾವಾಗ ಬರುವುದು ಎಂದು ಖಂಡಿತವಾಗಿಯೂ ಪರಮೇಶ್ವರನಿಗೆ ಗೊತ್ತೇ ಇರುತ್ತೆ. ಅದೇ ರೀತಿ ನಾವು ಮಾಡುವ ಪಾಪ ನಮಗೆ ಗೊತ್ತೇ ಇರುತ್ತೆ. ನಮಗೆ ಗೊತ್ತಿದ್ದರೂ ನಾವು ಆ ಪಾಪದ ಕೆಲಸವನ್ನು ಮಾಡುತ್ತಲೇ ಇರುತ್ತೇವೆ ಅಲ್ಲವೇ? ನಮಗೆ ಭಯವೇ ಇರುವುದಿಲ್ಲ ಪಾಪ ಮಾಡುವಾಗ. ಆದರೆ ಮುಂದೆ ಒಂದು ದಿನ ಆ ಪಾಪದ ಒಂದು ಪ್ರತಿಫಲ ಬರುತ್ತದಲ್ಲ, ಆಗ ನಮಗೆ ಗೊತ್ತಾಗುತ್ತೆ ನಾವು ಮಾಡಿರುವುದು ಪಾಪ, ಅದರಿಂದ ಈ ನಮಗೆ ತೊಂದರೆ ಈಗ ಬಂದಿದೆ ಎಂದು. ಅಂದರೆ ಮೀರಿ ನಾವು ಯೋಚನೆ ಮಾಡುವುದರಲ್ಲಿ ಏನೂ ಪ್ರಯೋಜನವಿಲ್ಲ. ನಾವು ಪಾಪ ಮಾಡುವ ಮೊದಲೇ ಇದು ಪಾಪದ ಕೆಲಸ, ಇದು ಮಾಡಬಾರದು, ಮುಂದೆ ಒಂದು ದಿನ ತೊಂದರೆಯಾಗುವುದು ಖಂಡಿತ ಎಂದು ನಾವು ತಿಳಿದುಕೊಂಡು ಪಾಪ ಮಾಡೋದು ಅಂದರೆ ಯಾರಿಗಾದರೂ ತೊಂದರೆ ಕೊಡುವುದು, ಕೆಟ್ಟ ಕೆಲಸ ಮಾಡುವುದನ್ನು ನಿಲ್ಲಿಸಬೇಕು. ಅದೇ ರೀತಿ ಪರಮಾತ್ಮನಿಗೆ ಗೊತ್ತೇ ಇರುತ್ತೆ ಇವನ ಸಾವು ಯಾವಾಗ ಎಂದು. ಆದರೂ ಅದೇ ರೀತಿ ಮನುಷ್ಯನಿಗೂ ಗೊತ್ತಿರುತ್ತೆ ಪಾಪ ಮಾಡಿದವನಿಗೆ ತೊಂದರೆ ಬರುವುದು ಖಂಡಿತವೆಂದು. ಆದುದರಿಂದ ನಾವು ಮೊದಲೇ, ಅಂದರೆ ತೊಂದರೆ ಬರುವ ಮೊದಲೇ ನಾವು ತಿಳಿದುಕೊಂಡು ಪಾಪದ ಕೆಲಸ ಅಂದರೆ ಯಾರಿಗಾದರೂ ತೊಂದರೆ ಕೊಡುವುದು, ಕೆಟ್ಟ ಕೆಲಸಗಳನ್ನು ಮಾಡುವುದನ್ನು ನಿಲ್ಲಿಸಿದರೆ ಮುಂದೆ ನಮಗೂ ಒಳ್ಳೆಯದಾಗುವುದು ಎಂಬುದೇ ಈ ಒಂದು ಗಾದೆಯ. ಇದೊಂದು ಒಳ್ಳೆಯ ಗಾದೆ ನೋಡಿ, ನೀವು ಯಾವತ್ತೂ ಕೇಳೇ ಇರುವುದಿಲ್ಲ.
ಈ ಒಂದು ಗಾದೆ ಏನೆಂದರೆ, ಗುಡಿಸಿದ ಮೇಲೆ ಕಸ ಇರಬಾರದು, ಬಡಿಸಿದ ಮೇಲೆ ಹಸಿವು ಇರಬಾರದು. ಹೌದು, ನಾವು ಗೂಡಿಸುವಾಗ ಸುಮ್ಮನೆ ಕಾಟಾಚಾರಕ್ಕೆ ಮೇಲೆ ಮೇಲೆ ಗುಡಿಸಿದರೆ ಕಸ ಅಲ್ಲಿ ಇಲ್ಲಿ ಇದ್ದೇ ಇರುತ್ತೆ. ಆದ್ದರಿಂದ ನಾವು ಕಸ ಗುಡಿಸುವಾಗ ಒಂದು ಕಡೆಯಿಂದ ಕ್ಲೀನಾಗಿ ಗೂಡಿಸಿಕೊಂಡು ಬರಬೇಕು. ಅದೇ ರೀತಿ ನಾವು ಯಾರಿಗಾದರೂ ಊಟವನ್ನು ಬಡಿಸಿದರೆ ಅವರಿಗೆ ಹೊಟ್ಟೆ ತುಂಬುವಷ್ಟು ಬಡಿಸಬೇಕು. ಸುಮ್ಮನೆ ಕಾಟಾಚಾರಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಅವರು ಬಡಿಸಿದರೆ ಅವರು ಮನಸ್ಸಿನಲ್ಲಿಯೇ ನೊಂದುಕೊಳ್ಳುತ್ತಾರೆ, ಅವರಿಗೆ ಹೊಟ್ಟೆಯೂ ಸಹ ತುಂಬುವುದಿಲ್ಲ. ಆದ್ದರಿಂದ ನಾವು ಯಾರಿಗೆ ಊಟವನ್ನು ಬಡಿಸುವಾಗ ಅವರಿಗೆ ಹೊಟ್ಟೆ ತುಂಬ ನಾವು ಊಟ ಹಾಕಬೇಕು. ಸುಮ್ಮನೆ ಕಾಟಾಚಾರಕ್ಕೆ ಇವನಿಗೆ ಊಟ ಯಾತಕ್ಕೆ ಹಾಕಬೇಕು ಎಂದು ಒಂದು ಸ್ವಲ್ಪ ಸ್ವಲ್ಪ ಬಡಿಸಿದರೆ ಅವನಿಗೆ ಶಾಂತಿಯೂ ಆಗೋಲ್ಲ, ಹೊಟ್ಟೆಯೂ ತುಂಬುವುದಿಲ್ಲ. ಇದರಿಂದ ಏನು ಪ್ರಯೋಜನ ಹೇಳಿ? ಅದೇ ರೀತಿ ನಾವು ಕಸ ಗುಡಿಸುವಾಗ ಪೂರ್ತಿ ಕಸ ಗುಡಿಸಬೇಕು. ಸ್ವಲ್ಪ ಸ್ವಲ್ಪ ಬಿಟ್ಟಿದರೆ ಏನು ಪ್ರಯೋಜನ? ಅದೇ ರೀತಿ ಯಾರಿಗಾದರೂ ನಾವು ಊಟವನ್ನು ಹಾಕಿದರೆ ಅವರಿಗೆ ಹೊಟ್ಟೆ ತುಂಬ, ಅವರಿಗೆ ಮನಃಶಾಂತಿ ಆಗುವವರೆಗೂ, ಹೊಟ್ಟೆ ತುಂಬುವವರೆಗೂ ನಾವು ಊಟ ಹಾಕಬೇಕು ಎಂಬುದೇ ಈ ಒಂದು ಗಾದೆಯ. ಸಾಲ ಕೊಳ್ಳುವಾಗ ಒಂದು ರಾಗ, ಸಾಲ ವಾಪಸ್ಸು ಕೊಡುವಾಗ ನಾನಾ ರಾಗ. ಹೌದು, ನಮಗೆ ತೊಂದರೆ ಆದಾಗ ನಾವು ಎಲ್ಲರಿಗೂ ನಮಗೆ ಬೇಕಾದವರಿಂದ ನಾವು ಸಾಲ ಕೇಳುತ್ತೇವೆ. ಆಗ ಅತಿ ವಿನಯದಿಂದ ಅವರಿಗೆ ನಮಗೆ ತೊಂದರೆಯಾಗಿದೆ, ನೀವು ಸಾಲ ಕೊಟ್ಟರೆ ನಮ್ಮ ಕಷ್ಟವೆಲ್ಲ ದೂರವಾಗುವುದು ಎಂದು ಅತಿ ವಿನಯದಿಂದ ಅವರಿಗೆ ನಮ್ಮ ಮೇಲೆ ಕನಿಕರ ಬರುವ ಹಾಗೆ ಮಾತನಾಡಿ ಅವರಿಂದ ನಾವು ಸಾಲ ಪಡೆದುಕೊಳ್ಳುತ್ತೇವೆ. ಹಾಗೂ ಅವರಿಗೆ ತಿಂಗಳು ತಿಂಗಳು ನಾವು ಬಡ್ಡಿ ಇಂಟ್ರೆಸ್ಟ್ ಕೊಡುತ್ತಲೇ ಇರುತ್ತೇವೆ. ಕೊಟ್ಟು ಕೊಟ್ಟು ಸಾಕಾದಾಗ ನಮಗೆ ಆ ಬಡ್ಡಿ ಕೊಡಲು ಸಹ ಆಗುವುದಿಲ್ಲ. ಆಗ ಅವರು ಸಾಲ ವಾಪಸ್ಸು ಕೇಳುತ್ತಾರೆ. ವಾಪಸ್ಸು ಕೇಳಿದಾಗ ಅದು ನಾನಾ ರಾಗ. ಅಂದರೆ ಈಗಾಗಲೇ ನಿಮಗೆ ಇಷ್ಟೊಂದು ನಾನು ಬಡ್ಡಿ ಕೊಟ್ಟಿರುತ್ತೇನೆಲ್ಲ, ಇನ್ನು ಅಸಲು ಕೊಡಲು ನನ್ನ ಕೈಯಲ್ಲಿ ಆಗುವುದಿಲ್ಲ ಎಂದು ಕೈ ಎತ್ತುತ್ತಾರೆ. ಆಗ ನಾನಾ ರಾಗ ಅಂದರೆ ನಮಗೆ ತೊಂದರೆ ಇದ್ದಾಗ ಅವರು ನಮಗೆ ಹಣದ ಸಹಾಯ ಮಾಡಿರುತ್ತಾರೆ. ಅದೇ ರೀತಿ ನಾವು ಸಹ ಅವರ ಒಂದು ಒಳ್ಳೆಯ ಗುಣವನ್ನು ಅರಿತು ಅವರ ಹಣ ಅವರಿಗೆ ಕೊಟ್ಟು ಬಿಡಬೇಕು. ಅದನ್ನು ಬಿಟ್ಟು ನನ್ನಲ್ಲಿ ಹಣವಿಲ್ಲ, ನೀನು ಏನು ಮಾಡಿದ್ದೀಯೋ ಮಾಡಿಕೋ ಎಂದು ಎಲ್ಲ ಉಲ್ಟಾ ಮಾತುಗಳು ಆಡುವುದು ತಪ್ಪು. ಆಗ ನಾವು ಹೇಳುತ್ತೇವೆ, ಸಾಲವನ್ನು ತೆಗೆದುಕೊಳ್ಳುವಾಗ ಒಂದು ರಾಗ, ಸಾಲ ವಾಪಸ್ಸು ಕೊಡುವಾಗ ನಾನಾ ರಾಗ. ಆನೆ ಹೋದದ್ದೇ ದಾರಿ, ಹಾವು ಹರಿದಿದ್ದು ಅಡ್ಡದಾರಿ. ಹೌದು, ಆನೆ ಯಾವಾಗಲೂ ದೊಡ್ಡ ರಸ್ತೆ ಬೇಕು. ಅದರ ಗಾತ್ರಕ್ಕೆ ತಕ್ಕಂತೆ ಅದು ದೊಡ್ಡ ರಸ್ತೆಯಲ್ಲೇ ಓಡಾಡುವುದು ಆನೆ. ಅದೇ ಹಾವು ನೋಡಿ, ಎಲ್ಲೆಂದರೆ ಅಲ್ಲಿ ಸಣ್ಣ ಒಂದು ಜಾಗ ಸಿಕ್ಕಿದರೂ ಸರಿ ಅಡ್ಡದಾರಿಯಲ್ಲೇ ಅದು ಓಡಾಡುತ್ತೆ. ಅದೇ ರೀತಿ ಒಳ್ಳೆಯ ಜನ ಯಾವಾಗಲೂ ಒಳ್ಳೆಯ ರೀತಿಯಲ್ಲೇ ಓಡಾಡುತ್ತಾರೆ. ಆದರೆ ಕೆಟ್ಟ ಜನಗಳು ಹಾಗಲ್ಲ. ಅಂದರೆ ಹಾವು ಅವರು ಎಲ್ಲೆಂದರೆ ಅಲ್ಲೇ ನುಸುಳಿಕೊಂಡು ಇಲ್ಲ ಸಲ್ಲದ ಕೆಲಸಗಳನ್ನು ಮಾಡುತ್ತಾ ಜನರಿಗೆ ತಪ್ಪು ತಪ್ಪು ಸಂದೇಶಗಳನ್ನು ಕಳಿಸುತ್ತಾ ಇರುತ್ತಾರೆ. ಅದೇ ಆನೆ ನೋಡಿ, ಅದು ಹೋಗುವುದೇ ಒಂದು ಗಂಭೀರ, ಅದಕ್ಕೆ ದಾರಿಯೂ ಅಷ್ಟೇ ದೊಡ್ಡದಾಗೇ ಇರಬೇಕು. ಅಂದರೆ ದೊಡ್ಡವರು, ದೊಡ್ಡ ಮನುಷ್ಯರು, ಒಳ್ಳೆಯ ಗುಣವುಳ್ಳವರು ಒಳ್ಳೆಯ ಕೆಲಸವನ್ನೇ ಮಾಡುತ್ತಾರೆ. ಈ ಇಲ್ಲ ಸಲ್ಲದ ಕೆಲಸಗಳನ್ನು ಅವರು ಮಾಡುವುದಿಲ್ಲ. ಆನೆಯನ್ನು ಒಳ್ಳೆಯ ಜನರಿಗೂ ಹಾವನ್ನು ಕೆಟ್ಟ ಜನರಿಗೂ ಹೋಲಿಸಿರುವ ಈ ಒಂದು ಗಾದೆ, ಆನೆ ನಡೆದಿದ್ದೇ ದಾರಿ. ಹೌದು, ಆನೆ ಎಲ್ಲಿ ಹೋಗುತ್ತೋ ಅದು ದೊಡ್ಡದಾಗಿ ಜಾಗ ಆಗಿ ಅದೇ ಒಂದು ದಾರಿ ಆಗುತ್ತೆ. ಅದೇ ಹಾವು ನೋಡಿ, ಎಲ್ಲೆಂದರೆ ಅಲ್ಲಿ ನುಸುಳಿಕೊಂಡು ಅದು ಎಂತಹ ಜಾಗವೇ ಇರಲಿ ಅಡ್ಡದಾರಿಯಾಗಿ ಹೋಗುತ್ತೆ. ಅದೇ ರೀತಿ ಕೆಟ್ಟ ಜನರು ಈ ರೀತಿ ಕೆಲಸಗಳನ್ನು ಮಾಡುತ್ತಾರೆ. ಆನೆ ಅಂದರೆ ದೊಡ್ಡ ಮನುಷ್ಯರು, ಒಳ್ಳೆಯ ಗುಣವಂತರು, ಒಳ್ಳೆಯ ಕೆಲಸಗಳನ್ನೇ ಮಾಡುತ್ತಾರೆ ಎಂಬುದೇ ಈ ಗಾದೆಯ ಹಿಂದಿನ. ಹೌದು, ನಾವು ಪಾಪ ಮಾಡಿದ ಮೇಲೆ ಅದರ ಒಂದು ಪ್ರತಿಫಲ ಪಡೆಯಬೇಕು ಅಲ್ಲವೇ? ಅದೇ ನಮಗೆ ಶಾಪವಾಗಿಬಿಡುತ್ತೆ. ಈಗವೇನೋ ಪಾಪ ಮಾಡಿ ನಾವು ಹಣ ಗಳಿಸಬಹುದು, ಶ್ರೀಮಂತಿಕೆಯನ್ನು ಪಡೆಯಬಹುದು. ಆದರೆ ಮುಂದೆ ಒಂದು ದಿನ ನಮಗೆ ಅದೇ ಒಂದು ಶಾಪವಾಗಿ ತಿರುಗಿಬಿಡುತ್ತೆ. ಶಾಪವಾಗಿ ಅಂದರೆ ನಮಗೆ ತೊಂದರೆಯಾಗಿ ಬಿಡುತ್ತದೆ ಎಂದು. ಇವಾಗೇನೋ ನಾವು ಪಾಪದ ಕೆಲಸ ಮಾಡಿ ಹಣ ಗಳಿಸಿರಬಹುದು, ಆದರೆ ಮುಂದೆ ಅದೇ ಒಂದು ದೊಡ್ಡ ತೊಂದರೆಯಾಗಿ ನಮ್ಮ ಜೀವಕ್ಕೆ ಕುತ್ತು ತರುವುದು. ಅಂದರೆ ನಾವು ಈಗಾಗಲೇ ಸುಮಾರು ಜನರಿಗೆ ನೋಡಿದ್ದೇವೆ, ಇಲ್ಲ ಸಲ್ಲದ ಮಾತು ಹೇಳಿ ಲಂಚ ಪಡೆದು ದೇಶದ ರಾಜ್ಯದ ದುಡ್ಡು, ಸರ್ಕಾರದ ಹಣವನ್ನು ಪಡೆದು ತಿಂದು ತೇಗಿ ಇರುತ್ತಾರೆ. ಆದರೆ ಮುಂದೊಂದು ದಿನ ಅವರಿಗೆ ಅದೇ ಶಾಪವಾಗಿ ಲೋಕಾಯುಕ್ತದವರು ಅಥವಾ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಅವರು ಬಂದು ಎಲ್ಲವನ್ನು ಅವರು ದೋಚಿಕೊಂಡು ಹೋಗಿಬಿಡುತ್ತಾರೆ. ಆಗ ಅದೇ ಅವರಿಗೆ ಶಾಪವಾಗಿಬಿಡುತ್ತೆ. ಹಾಗೂ ಸಮಾಜದಲ್ಲಿ ಅವರಿಗೆ ಗೌರವವೂ ಸಹ ಇರುವುದಿಲ್ಲ. ಇದರಿಂದ ಅವರು ಯೋಚನೆ ಮಾಡಿ ಮಾಡಿ ಅದೇ ಒಂದು ದೊಡ್ಡ ಶಾಪವಾಗಿ ಅವರು ತಮ್ಮ ಪ್ರಾಣವನ್ನೇ ಬಿಡುತ್ತಾರೆ. ಇದನ್ನೆಲ್ಲ ನೀವು ನೋಡಿರುತ್ತೀರಿ, ನಿಮ್ಮ ಅನುಭವಕ್ಕೂ ಆಗಿರುತ್ತೆ. ಆದ್ದರಿಂದ ಪಾಪ ಮಾಡುವ ಮೊದಲು 100 ಸಾರಿ ಯೋಚನೆ ಮಾಡಬೇಕು. ಪಾಪ ಮಾಡಿ ಸ್ವಲ್ಪ ದಿನ ನಾವು ಸುಖವಾಗಿ ಇರಬಹುದೇ ಹೊರತು ಅದೇ ನಮಗೆ ಶಾಪವಾದಾಗ ತೊಂದರೆ ಆಗುವುದು ಖಂಡಿತ. ಅದೇ ಈ ಒಂದು ಗಾದೆಯ. ಇರುವೆಗೆ ಇರುವೆ ಭಾರ, ಆನೆಗೆ ಆನೆ ಭಾರ. ಹೌದು, ಇರುವೆಗೆ ಅದಕ್ಕೆ ಗಾತ್ರಕ್ಕೆ ತಕ್ಕಂತೆ ಅದಕ್ಕೆ ಒಂದು ಸಣ್ಣ ಸಣ್ಣ ಒಂದು ಕಾಳು ಸಹ ಭಾರವಾಗಿ ಕಾಣುತ್ತೆ. ಅದೇ ಆನೆ, ಆನೆಗೆ ಎಷ್ಟು ದೊಡ್ಡದಿದ್ದರೂ ಅದಕ್ಕೆ ಅದರ ಒಂದು ಗಾತ್ರಕ್ಕೆ ತಕ್ಕಂತೆ ಅದಕ್ಕೆ ಭಾರವೇ ಕಾಣುತ್ತೆ. ಈ ಇರುವೆ ಒಂದು ಸಣ್ಣ ಕಾಳನ್ನು ತೆಗೆದುಕೊಂಡರೆ ಆನೆ ಒಂದು ಮರದ ದಿಮ್ಮಿಯನ್ನೇ ತೆಗೆದುಕೊಂಡು ಹೋಗುತ್ತೆ. ಆಗ ಅದಕ್ಕೂ ಸಹ ಭಾರವಾಗೇ ಕಾಣುತ್ತೆ. ಅಂದರೆ ಎಲ್ಲರಿಗೂ ಅವರವರ ಕಷ್ಟ ದೊಡ್ಡದೇ. ನಾವು ಬಡವರಿಗೆ ಬಡವರ ಕಷ್ಟ, ಶ್ರೀಮಂತರಿಗೆ ಶ್ರೀಮಂತರ ಕಷ್ಟ. ಬಡವರಿಗೆ ಈ ದಿನ ಏನು ಮಾಡಬೇಕು ಊಟಕ್ಕೆ, ಈ ದಿನ ಏನು ಸಂಪಾದನೆ ಮಾಡಬೇಕು ಎಂಬುದೇ ಒಂದು ದೊಡ್ಡ ಯೋಚನೆ. ಅದೇ ಶ್ರೀಮಂತರಿಗೆ ಎಷ್ಟೇ ದುಡ್ಡಿದ್ದರೂ, ಎಷ್ಟೇ ಒಂದು ಎಲ್ಲ ರೀತಿಯ ಹಣ ಇದ್ದರೂ ಸಹ ಅವರಿಗೆ ಒಂದು ಯೋಚನೆ, ಈ ಹಣವನ್ನು ಯಾವ ರೀತಿ ಇಡುವುದು, ಯಾರಿಗೂ ಗೊತ್ತಾಗದ ಹಾಗೆ, ಇನ್ಕಮ್ ಟ್ಯಾಕ್ಸ್ ಅವ್ರಿಗೆ ಗೊತ್ತಾಗದ ಹಾಗೆ ಈ ಹಣವನ್ನು ಎಲ್ಲಿ ಬಚ್ಚಿಡುವುದು, ಕಳ್ಳ ಕಾಕರ ಭಯವೂ ಅವರಿಗೆ ಇರುತ್ತೆ. ಅದೇ ರೀತಿ ಇಲ್ಲ ಸಲ್ಲದ ಕಾಯಿಲೆಗಳು, ರೋಗಗಳು ಸಹ ಅವರಿಗೆ ಇರುತ್ತೆ. ಅಂದರೆ ಶ್ರೀಮಂತಿಕೆ ಇರುತ್ತಾರೆಂದು ಸಂತೋಷವಾಗಿ ಇರಲು ಸಾಧ್ಯವಿಲ್ಲ. ಅವರಿಗೂ ಸಹ ಸರಿಯಾಗಿ ನಿದ್ದೆ ಬರುವುದಿಲ್ಲ. ಆದರೆ ಬಡವರಿಗೆ ಮಲಗಿದ ತಕ್ಷಣ ನಿದ್ದೆ ಬಂದು ಬಿಡುತ್ತೆ. ಅಂದರೆ ಇರುವೆನ ಬಡವರಿಗೆ ಹೋಲಿಸಿ, ಆನೆಗೆ ಶ್ರೀಮಂತರಿಗೆ ಹೋಲಿಸಿರುವ ಈ ಒಂದು ಗಾದೆ, ಇರುವೆಗೆ ಇರುವೆ ಭಾರ, ಆನೆಗೆ ಆನೆ ಭಾರ ಎಂಬುದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಗಾದೆಯ ಅರ್ಥ ಎಷ್ಟು ಆಳವಾಗಿರುತ್ತೆ, ಅದನ್ನು ಅರ್ಥ ಮಾಡಿಕೊಳ್ಳಬೇಕು ಅಷ್ಟೇ. ಇದೇ ರೀತಿ ಅನೇಕ ಗಾದೆಗಳನ್ನು ನಿಮಗೆ ತಿಳಿಸುತ್ತಲೇ ಇರುತ್ತೇನೆ. ಇದು ಈಗ ಜನಪ್ರಿಯ ಕನ್ನಡ ಗಾದೆಗಳು ಭಾಗ 27. ಇದನ್ನು ತಾವು ನೋಡಿ ಆನಂದಿಸಿ ಹಾಗೂ ತಮ್ಮ ಸ್ನೇಹಿತರಿಗೂ ಕಳಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಈ ಕೆಳಗೆ ಕಾಣುವ ಬಟನನ್ನು ಒತ್ತಿ ಆಲ್ ನೋಟಿಫಿಕೇಷನ್ ಅಂದರೆ ನನ್ನ ಎಲ್ಲ ವಿಡಿಯೋಗಳನ್ನು ತಾವು ನೋಡಬಹುದು. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಎಲ್ಲರಿಗೂ ನಮಸ್ಕಾರ.